ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನು ವಿಶೇಷವಾಗಿ ಇವತ್ತು ನಿಮಗೆ ಮಂಗಳವಾರ ದಿನ ನಾವು ಆಚರಣೆ ಮಾಡುವಂಥ ರಥಸಪ್ತಮಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ರಥಸಪ್ತಮಿಯ ದಿನ ನಾವು ಎಕ್ಕದ ಎಲೆಗಳನ್ನು ಬಳಸ್ಕೊಂಡು ಸ್ನಾನ ಮಾಡುವುದರ ಮಹತ್ವ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ ನೋಡಿ, ರಥಸಪ್ತಮಿಯನ್ನು ನಾವು ಸೂರ್ಯನಾರಾಯಣನಿಗೆ ಅರ್ಪಿಸಲಾಗಿದೆ. ಸೂರ್ಯ ಒಂದು ಸಮಸ್ತ ಜೀವಕೋಟಿಗೆ ಆಧಾರವಾಗಿದ್ದು, ಈ ದಿನ ಒಳ್ಳೆಯ ಆರೋಗ್ಯಕ್ಕಾಗಿ ಸೂರ್ಯನಲ್ಲಿ ಬೇಡುವುದು ರಥಸಪ್ತಮಿಯ ಮಹತ್ವಗಳಲ್ಲಿ ಒಂದಾಗಿದೆ. ಅದರಲ್ಲೂ ತಂದೆ ಮಕ್ಕಳ ಬಾಂಧವ್ಯ ಚೆನ್ನಾಗಿರಬೇಕು, ಕುಟುಂಬದಲ್ಲಿರುವಂಥ ಸದಸ್ಯರ ಜೊತೆ ಯಾವಾಗಲೂ ಆರೋಗ್ಯವಾಗಿ ಆಯಸ್ಸು ಚೆನ್ನಾಗಿರಬೇಕು, ಅಪಮೃತ್ಯು ಕಂಟಕಗಳು ಬರಬಾರ್ದು, ನಾವು ಮಾಡುವಂಥ ಕೆಲಸಗಳಲ್ಲಿ ಸೋಲನ್ನು ಅನುಭವಿಸ್ತಾ ಇದ್ದರೆ ಗೆಲುವನ್ನು ಸಾಧಿಸಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನಾವು ರಥಸಪ್ತಮಿ ಆಚರಣೆನ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಮಗೆ ಆರೋಗ್ಯ ಚೆನ್ನಾಗಿ ಇರಬೇಕು, ಮತ್ತು ಮನಸ್ಸಿಗೆ ಯಾವಾಗಲೂ ಸಂತೋಷ ಇರಬೇಕು, ಅಥವಾ ನಮ್ಮ ಮನೆಗಳಲ್ಲಿ ಶುಭ ಕಾರ್ಯಗಳು ನೆರವೇರಬೇಕು ಅಂತ ಬಯಸುವಂಥವ್ರು ಮಂಗಳವಾರದ ದಿನ ರಥಸಪ್ತಮಿ ಆಚರಣೆನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ಯಾಕೆ ಅಂತಂದರೆ ನೋಡಿ, ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ರಥಸಪ್ತಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಒಂದೊಂದು ಹಬ್ಬಕ್ಕೂ ಒಂದೊಂದು ಮಹತ್ವವಿದ್ದು, ರಥಸಪ್ತಮಿಯನ್ನು ಭಗವಾನ್ ಸೂರ್ಯನಾರಾಯಣನಿಗೆ ಅರ್ಪಿಸಲಾಗಿದೆ. ಸೂರ್ಯ ಸಮಸ್ತ ಜೀವಕೋಟಿಗೆ ಆಧಾರವಾಗಿದ್ದು, ಈ ದಿನ ಒಳ್ಳೆಯ ಆರೋಗ್ಯಕ್ಕಾಗಿ ಸೂರ್ಯನಲ್ಲಿ ಬೇಡುವುದು ರಥಸಪ್ತಮಿಯ ಮಹತ್ವಗಳಲ್ಲಿ ಒಂದಾಗಿದೆ. ಇಂತಹ ರಥಸಪ್ತಮಿ ದಿನ ನಾವು ವಿಶೇಷವಾಗಿ ಆಚರಣೆ ಮಾಡುವಂಥದ್ದು ಸೂರ್ಯದೇವನ. ಅದರಲ್ಲೂ ನೋಡಿ, ರಥಸಪ್ತಮಿ ಎಂದರೆ ತಕ್ಷಣ ನೆನಪಾಗುವುದು ಎಕ್ಕದ ಎಲೆಯನ್ನು ಇಟ್ಟುಕೊಂಡು ಸ್ನಾನ ಮಾಡುವುದು. ಬೆಳಗಿನ ಜಾವದಲ್ಲಿ ತಲೆ, ಭುಜ, ಕತ್ತು, ಕಂಕುಳು, ತೊಡೆ, ಪಾದಗಳ ಮೇಲೆ ಎಕ್ಕದ ಎಲೆಯನ್ನು ಇಟ್ಟುಕೊಂಡು ಸ್ನಾನ ಮಾಡಿ ಪೂರ್ವಾಭಿಮುಖವಾಗಿ ಸೂರ್ಯನಿಗೆ ನಮಸ್ಕರಿಸುವುದು ರಥಸಪ್ತಮಿಯ ದಿನದಂದು ನಡೆದುಕೊಂಡು ಬಂದಿರುವ ರೂಢಿಯಾಗಿದೆ. ಎಕ್ಕದ ಎಲೆಗಳನ್ನು ಮೇಲೆ ಹೇಳಿರುವ ಹಾಗೆ ದೇಹದ ಭಾಗಗಳಿಗೆ ಇಟ್ಟುಕೊಂಡು ಸ್ನಾನ ಮಾಡಿದ ನಂತರ ಸೂರ್ಯನ 108 ಹೆಸರುಗಳನ್ನು ಉಚ್ಚರಿಸಿ ಸೂರ್ಯ ನಮಸ್ಕಾರ ಮಾಡುವ ಪದ್ಧತಿಯೂ ಇದೆ. ಒಂದು ವೇಳೆ 108 ನಾಮಗಳನ್ನು ಹೇಳಿಕೊಳ್ಳಲು ಸಾಧ್ಯವಾಗದೇ ಇದ್ದರೆ ಇಂದ್ರ, ದಾತ, ಪರ್ಜನ್ಯ, ತ್ವಷ್ಟ, ಪುಷ, ಆರ್ಯನು, ಭಾಗ, ವಿವಸ್ತಾನ, ವಿಷ್ಣು, ಅಂಶುಮಾನ, ವರುಣ ಮತ್ತು ಮಿತ್ರ ಎಂಬ ಸೂರ್ಯನ 12 ನಾಮಗಳನ್ನು ಜಪಿಸಿ ನಮಸ್ಕಾರ ಮಾಡಬಹುದಾಗಿದೆ. ಸೂರ್ಯನ ಪಥ ಬದಲಾವಣೆಯಾಗುವುದರಿಂದ ಮಾಘ ಮಾಸದಿಂದ ಮುಂದಕ್ಕೆ ಚಳಿ ಗಣನೀಯವಾಗಿ ಕಡಿಮೆಯಾಗುತ್ತದೆ. ಈ ಹಿನ್ನೆಲೆಯಲ್ಲಿ ರಥಸಪ್ತಮಿಯ ಆಚರಣೆಯನ್ನು ನಾವು ಮಾಡಬಹುದಾಗಿದೆ. ರಥಸಪ್ತಮಿ ಎಂಬ ಹೆಸರು ಸೂರ್ಯನ ರಥಕ್ಕೂ ಮಾಘಮಾಸ ಶುಕ್ಲ ಪಕ್ಷದ ಸಪ್ತಮಿಗೂ ಸಂಬಂಧಿಸಿದ್ದನ್ನು ಸೂಚಿಸುತ್ತದೆ. ಸೂರ್ಯ ಸಾರಥಿಯಾದ ಅರುಣ ಅನೂರು ರಥವನ್ನು ಉತ್ತರದತ್ತ ನೋಡಿ, ಸೂರ್ಯ ನೋಡಿ ಅನೂರು ರಥವನ್ನು ಉತ್ತರದತ್ತ ಮುನ್ನಡೆಸಿ ಈಶಾನ್ಯ ದಿಕ್ಕಿಗೆ ಚಲಿಸುತ್ತಾನೆ. ಸೂರ್ಯನ ರಥದ ಚಕ್ರಗಳು ಕಾಲವನ್ನು 7 ಕುದುರೆಗಳು, 7 ಬಣ್ಣಗಳು ಹಾಗೂ 7 ವಾರಗಳ ಪ್ರತೀಕಗಳಾಗಿವೆ. ಇನ್ನು ರಥಸಪ್ತಮಿಯ ದಿನದಂದು ಬಳಸುವ ಎಕ್ಕದ ಎಲೆಗಳ ಬಗ್ಗೆ ಹೇಳುವುದಾದರೆ, ಎಕ್ಕದ ಎಲೆಗಳಿಗೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು, ರೋಗಗಳನ್ನು ನಿವಾರಿಸುವ ಸಾಮರ್ಥ್ಯವಿದೆ. ಅಷ್ಟೇ ಅಲ್ಲದೆ ದೇಹದಲ್ಲಿನ ಕೀಲು ನೋವು, ಹಲ್ಲು ನೋವು, ಹೊಟ್ಟೆ ನೋವುಗಳಿಗೂ ಸಹ ಎಕ್ಕದ ಗಿಡದ ಎಲೆಗಳಿಂದ ಔಷಧಿಯನ್ನು ಕೂಡ ತಯಾರು ಮಾಡುತ್ತಾರೆ. ಇಂತಹ ಪರಿಹಾರಗಳನ್ನು ನಾವು ಎಕ್ಕದ ಎಲೆಯಿಂದ ನಾವು ಮಾಡಿಕೊಳ್ಳಬಹುದಾಗಿದೆ. ಎಕ್ಕದ ಎಲೆಗಳನ್ನು ನೋಡಿ, ಅದರಲ್ಲೂ ಮುಂಜಾನೆಯ ಸಮಯದಲ್ಲಿ ನೋಡಿ, ತಲೆ, ಭುಜ, ಕತ್ತು, ಕಂಕುಳು, ತೊಡೆ, ಪಾದಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡುವುದರಿಂದ ಆರೋಗ್ಯ ಕೂಡ ವೃದ್ಧಿಸುತ್ತದೆ ಎಂಬ ನಂಬಿಕೆ ಇದೆ. ಈ ಹಿನ್ನೆಲೆಯಲ್ಲಿ ರಥಸಪ್ತಮಿಯ ದಿನದಂದು ಎಕ್ಕದ ಎಲೆಗಳನ್ನು ಮೈ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡುವ ಹೆಚ್ಚಿನ ಮಹತ್ವ ಪಡೆದುಕೊಂಡಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಮಂಗಳವಾರದ ದಿನ ನೀವು ಒಂದಷ್ಟು ಎಲೆಗಳನ್ನ ಅಂದರೆ ನೋಡಿ, ತಲೆ ಮೇಲೆ ಒಂದು ನೋಡಿ, ತಲೆ ಮೇಲೆ ಒಂದಾಗುತ್ತೆ, ಭುಜಗಳು ಬಂದು ಎರಡಾಗುತ್ತೆ, ಆಮೇಲೆ ಕತ್ತು ಬಂದು 3, ಆಮೇಲೆ ಕಂಕುಳು ಹತ್ರ ನೀವು ಒಂದು ಎರಡನ್ನ ಇಟ್ಕೊಬೇಕಾಗುತ್ತೆ, ತೊಡೆ ಹತ್ರ ಎರಡನ್ನ ಇಟ್ಕೊಂಡು ಪಾದಗಳ ಮೇಲೆ 2 ಎಲೆಗಳನ್ನು ನೀವು ಇಟ್ಕೊಂಡು ನೀವು ಸೂರ್ಯನಾರಾಯಣನ ಹತ್ರ ಪ್ರಾರ್ಥನೆ ಮಾಡ್ಕೊಬೇಕು. ನಮಗೆ ಒಳ್ಳೆ ಆರೋಗ್ಯ ಕೊಡಿ, ಆಯಸ್ ಕೊಡಿ, ನಮಗೆ ಮೃತ್ಯು ಕಂಟಕಗಳಿದ್ರೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ, ಬಹಳ ದಿನದಿಂದ ರೋಗದಿಂದ ಅಂದರೆ ಕೆಲವೊಬ್ಬರಿಗೆ ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳಿರೋ ಅಂಥವ್ರು ಸೂರ್ಯನಾರಾಯಣನ ನೀವು ಪ್ರಾರ್ಥನೆ ಮಾಡಿಕೊಂಡು ಆ ಎಕ್ಕದ ಎಲೆಗಳಿಂದ ಸ್ನಾನ ಮಾಡೋದ್ರಿಂದ ಅವ್ರಿಗೂ ಕೂಡ ಅಂಥ ಆರೋಗ್ಯದ ಸಮಸ್ಯೆ ಚೇತರಿಸ್ಕೊಳ್ಳೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನಿಮ್ಮ ಕೈಯಲ್ಲಿ ಅವ್ರ ಕೈಯಲ್ಲಿ ಸಾಧ್ಯ ಆದರೆ ಮಾಡಿಸ್ಬೋದು ಅನ್ನೋ ಅಂದರೆ ಸ್ನಾನ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಆಗ ಶಕ್ತಿ ಇದ್ದರೆ ಮಾತ್ರ ಮಾಡಿಸಿ. ಅಕಸ್ಮಾತ್ ಇಲ್ಲ ಅಂದರೆ ನೀವು ಏನು ಮಾಡ್ಬೋದು ಅಂದರೆ ಒಂದು ಬಟ್ಟೆ ತಗೊಂಡು ಯಾರಿಗೆ ಸ್ನಾನ ಮಾಡೋಕ್ಕೆ ಆಗ್ತಾ ಇಲ್ಲ ಅಂಥವ್ರಿಗೆ ನೀವು ಒಂದು ಡಬ್ಬು ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಬಿಸಿ ನೀರನ್ನು ನೀವು ಒಂದು ಟವಲಲ್ಲಿ ಅವ್ರನ್ನ ಮೈಯನ್ನು ಸೀಟ್ಬೋದು. ಅಂದರೆ ಆಗುತ್ತೆ ಅನ್ನೋರು ಅಂಥವರು ಕೂಡ ಒಂದು ಎರಡು ಎಕ್ಕದ ಎಲೆನ ಅವರ ತಲೆಯ ಮೇಲೆ, ಭುಜದ ಮೇಲೆ, ಕಂಕ್ಳ ಮೇಲೆ ಎಲ್ಲ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಅನಾರೋಗ್ಯದ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಅಂದರೆ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇದ್ದವ್ರಿಗೆ ಮಾತ್ರ ಮಾಡಿ. ಅಕಸ್ಮಾತು ಬೆಡ್ ಮೇಲೆ ಮಲಗಿರೋಂಥ ಪೇಷೆಂಟ್ಗಳಿಗೆಲ್ಲ ಅದನ್ನು ಮಾಡೋಕ್ಕೋಗ್ಬೇಡಿ. ಯಾಕಂದರೆ ನಾವು ಒಂದು ಆಚರಣೆನ ಒಂದು ರೀತಿ ನೀತಿಲಿ ಮಾಡಬೇಕು. ನಾವು ನಮ್ಮ ಇಷ್ಟ ಬಂದಂಗೆ ನಾವು ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಅಂದರೆ ಮಾಡ್ಕೊಳ್ಳೋ ವ್ಯವಸ್ಥೆ ಅಂದರೆ ಆರೋಗ್ಯ ಚೆನ್ನಾಗಿ ನಮ್ಮ ಕೈಯಲ್ಲಿ ಮಾಡ್ಕೊಳ್ಳೋ ಅಂಥ ಚೈತನ್ಯ ಇರೋವಂಥವ್ರು ಎಕ್ಕದ ಎಲೆಯ ಸ್ನಾನನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಕುಟುಂಬದಲ್ಲಿ ಮೊದಲು ನಾವು ಚೆನ್ನಾಗಿದ್ದರೆ ನಮ್ಮ ಕುಟುಂಬನ ನಾವು ಕಾಪಾಡ್ಬೋದು ಅನ್ನೋ ಉದ್ದೇಶದಿಂದ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಅವತ್ತಿನ ದಿನ ಮಂಗಳವಾರದ ದಿನ ಎಕ್ಕದ ಎಲೆಗಳನ್ನು ತಂದು ನೀವು ಸ್ನಾನದ ವ್ಯವಸ್ಥೆನ ನೀವು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ವಿಶೇಷವಾಗಿ ನಿಮಗೆ ಅನ್ನಿಸ್ತಾ ಇರ್ಬೋದು ನೋಡಿ, ಅಕಸ್ಮಾತು ನಿಮಗೆ ಆ ಹೆಸರುಗಳು ನಿಮಗೆ ಹೇಳ್ಕೊಳಕ್ಕಾಗಲಿಲ್ಲ ಅಂತ ಅಂದರೆ ನಾನು ಇನ್ನೊಂದು ವಿಡಿಯೋದಲ್ಲೂ ಬೇಕಾದರೆ ನಿಮಗೆ ಆ ಹೆಸರುಗಳು ನಮಗೆ ಬೇಕು, 12 ನಾಮಾವಳಿಗಳು ನಮಗೆ ಬೇಕು ಅಂತ ಅಂದರೆ ನೋಡಿ, ಇನ್ನೂ ಒಂದು ಸರಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ಆ ಹೆಸರುಗಳು ಬಂದು ಒಂದು ಬಂದು ಇಂದ್ರ, ಇನ್ನೊಂದು ಬಂದು ದಾತ, ಇನ್ನೊಂದು ಬಂದು ಪರ್ಜನ್ಯ, ಇನ್ನೊಂದು ತ್ವಷ್ಟ, ಪುಷ, ಆಮೇಲೆ ಆರ್ಯಮ ಮತ್ತು ಭಾಗ, ವಿವಸ್ವಾನ, ವಿಷ್ಣು, ಅಂಶುಮಾನ, ವರುಣ ಮತ್ತು ಮಿತ್ರ ಎಂಬ ಸೂರ್ಯನ 12 ನಾಮಗಳನ್ನು ನೀವು ಹೇಳ್ಕೊಬೇಕು. ಅದರಲ್ಲೂ ಸೂರ್ಯ ಹುಟ್ಟೋ ಅಂಥ ಕಡೆ ಅಂದರೆ ಪೂರ್ವಕ್ಕೆ ಮುಖ ಮಾಡಿ ನೀವು ಒಂದು ಮಣೆನ ಹಾಸ್ಕೊಂಡು ಅದ್ರ ಮೇಲೆ ನೀವು ಕುತ್ಕೊಂಡು ಎಕ್ಕದ ಎಲೆಗಳನ್ನು ನಾನು ಹೇಳಿರೋಂಥ ಜಾಗಗಳಲ್ಲಿ ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸೂರ್ಯನ ಅನುಗ್ರಹ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ವಿಶೇಷವಾಗಿದೆ ಮಂಗಳವಾರದ ದಿನ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.